Hi friends, welcome to my YouTube channel Neetha ಕಿಚನ್ಗೆ ಸ್ವಾಗತ. ಇವತ್ತೊಂದು ನಾನೊಂದು ಸ್ವಲ್ಪ ಕೆಲಸ ಇದೆ. ಇವತ್ತು ಕುಕ್ಕಿಂಗ್ ವಿಡಿಯೋ ಮಾಡೋದು ಸ್ವಲ್ಪ ಆಗಲ್ಲ, ಆದರೂ ಟ್ರೈ ಮಾಡ್ತೀನಿ. ಫಸ್ಟಿಗೆ ನಂದು ಕಿಚನ್ ಕ್ಲೀನ್ ಆಗಬೇಕು. ಇವಾಗ ನಾನು ಅದನ್ನು ಕಿಚನ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟು ಸಲ ಕ್ಲೀನ್ ಮಾಡಿದರೂ ಕ್ಲೀನ್ ಅಂತೂ ಆಗಲ್ಲ. ಯಾಕಂದರೆ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ನೀವೇ ನೋಡ್ಕೋಬೋದು. ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ನನ್ನ ಕಿಚನ್. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು. ನೀವೆಲ್ಲ ಹೇಳ್ತಾ ಇರ್ತೀರ ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳ್ತೀರಾ. ಅದಕ್ಕೆ ಇವಾಗ ನಾನು ನಿಮ್ಮ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನಾನು ನಿಮಗೆ ನನ್ನ ಮನೆಯದ್ದು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಗೆ ಇವತ್ತಿನ ದಿನ ನಂದು ನನ್ನ ಇವತ್ತು ಕಿಚನ್ ರೂಮ್ ಕ್ಲೀನ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಾಷಿಂಗ್ ಮಿಷಿನಲ್ಲೆಲ್ಲ ಬಟ್ಟೆ ಎಲ್ಲ ಒಣಗ ಇದು ಒಗೆಯೋಕ್ಕೆ ಹಾಕಿ ಹಾಕಿಟ್ಟಿದ್ದೀನಿ. ಇವತ್ತು ಫುಲ್ ಡೇ ನನ್ನ ಮನೇನ ನಾನು ಕ್ಲೀನಿಂಗ್ ಮಾಡಬೇಕು ಅಂತ ಹೊರಟಿದ್ದೀನಿ. ಆದಷ್ಟು ನನಗೆ ಎಷ್ಟು ತೋರಿಸೋಕ್ಕಾಗುತ್ತೋ ಅಷ್ಟು ನಾನು ತೋರಿಸ್ತೀನಿ. ಆದಷ್ಟು ನಾನು ಯಾವ ರೀತಿ ಕ್ಲೀನಿಂಗ್ ಎಲ್ಲ ಮಾಡ್ತೀನಿ, ನನ್ನ ಮನೇನ ನಾನು ಯಾವ ರೀತಿ ಇಟ್ಕೊಳ್ತಾ ಇರ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾವು ಇವಾಗ ಕಿಚನ್ ಕ್ಲೀನ್ ಮಾಡೋದನ್ನು ಪ್ರಿಪೇರ್ ಮಾಡ್ಕೊಳ್ಳುವ ಬನ್ನಿ. ನಾನು ಇವತ್ತು ಫುಲ್ ಡೇ, ಇವತ್ತು ನಂದು ಫುಲ್ ಡೇ ನನ್ನ ಇವತ್ತು ಕಿಚನಲ್ಲಿ ನಡೆಯುತ್ತೆ. ಯಾಕಂದರೆ ಅಷ್ಟು ಕ್ಲೀನಿಂಗ್ ಕೆಲಸ ಇದೆ. ಯಾಕಂದರೆ ಈ ಪಾತ್ರೆ ಎಲ್ಲ ಸ್ವಲ್ಪ ಚಲ್ಲ ಚಲ್ಲಪಿಲ್ಲಿ ಆಗಿಬಿಟ್ಟಿದೆ ನೋಡಿ. ನಾನು ಮೊನ್ನೆ ಒಂದ್ಸಲ ಕ್ಲೀನ್ ಮಾಡಿದೆ, ಇವಾಗ ನೋಡಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡುವ, ಫುಲ್ ಚೇಂಜ್ ಆಗಿ ಮಾಡುವ ಅಂತ ಹೊರಟಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ನೋಡುವ ನೀವು ನಾನು ಏನೆಲ್ಲ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಗುಲಾಬ್ ಜಾಮೂನ್ ಮಾಡಲಿಕ್ಕೆ ಉಂಟು. ನಾನು ಇದರ ರೆಸಿಪಿನ ನಿಮಗೆ ತೋರಿಸ್ತೀನಿ. ಇದೆಲ್ಲ ತಂದಿದ್ದೀನಿ ಗುಲಾಬ್ ಜಾಮೂನ್ ಮಾಡೋದು. ನಾನು ನೋಡಬೇಕು ಇದರಲ್ಲಿ ಯಾವ ರೀತಿ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಗುಲಾಬ್ ಜಾಮೂನ್. ಇದರದ್ದೊಂದು ರೆಸಿಪಿ ನಾನು ನಿಮ್ಗೆ.
ಎಷ್ಟು ಕ್ಲೀನ್ ಮಾಡಿದ್ರು ಇದು ಸಾಕಾಗುದಿಲ್ಲ ಮಾರ್ರೆ. ಮನೆ ಅಂದ ಮೇಲೆ ಕೆಲಸನೂ ಜಾಸ್ತಿ, ಕ್ಲೀನಿಂಗು ಇರುತ್ತೆ, ಎಲ್ಲನೂ ಮಾಡಬೇಕು. ಶುಂಠಿ ತಂದದ್ದು ಅಲ್ಲೇ ಇಟ್ಟಿದ್ದೇನೆ, ಇವತ್ತು ಅದು ಮೊಳಕೆ ಬಂದು ಬಿಟ್ಟಿದೆ. ನಟ್ರೆ ಈಗ ನ ಇದನ್ನು ತಗೊಂಡೋಗಿ ನಡ್ತೀವಲ್ಲ ಹೀಗೆ ಹಸಿಯಲ್ಲಿರುವಾಗ, ಅವಾಗ ಈ ಥರ ಇದು ಬರುದಿಲ್ಲ, ಬೇಕಂದಾಗ ಬರುದಿಲ್ಲ, ಬೇಡ ಅಂದಾಗ ಬರ್ತದೆ. ಮನೇಲಿ ಡಿ ಮಾರ್ಟ್ ಇದೆ ಪ್ಯಾಕೆಟ್ಗಳು ಜಾಸ್ತಿ, ಯಾಕಂದ್ರೆ ನಾವು ಡಿ ಮಾರ್ಟ್ ಇದೆ ಜಾಸ್ತಿ ಯೂಸ್ ಮಾಡೋದು. ರವಾ ಲಡ್ಡು ಮಾಡ್ಲಿಕ್ಕೆ ಉಂಟು ನೋಡಿ, ರವಾ ಲಡ್ಡು ಇದು ತಗೊಂಡಿದ್ದೀನಿ. ರೆಸಿಪಿ ಮಾಡಲಿಕ್ಕೆ ಎಲ್ಲ ಉಂಟು ಐಟಮ್, ಮಾಡಲಿಕ್ಕೆ ಟೈಮ್ ಸಿಗುದಿಲ್ಲ ಅಷ್ಟೆ. ಮನೆಯದ್ದೇ ಆಗ್ತದೆ ಕೆಲಸಗಳು ಅದು ಇದು ಅಂತ ಹೇಳಿ. ನೋಡೋರ್ಗೇನು ಅನ್ಸುತ್ತೆ, ನಾನು ಕೂತ್ಕೊಂಡೇ ಇರ್ತೀನಿ, ಅವಳಿಗೆ ಎಂತ ಕೆಲಸ ಉಂಟು ಮನೆಯಲ್ಲಿ ಅಂತ. ನೋಡಿ, ಇದೆಲ್ಲ ಕೆಲಸ ಅಲ್ವಾ? ಮನೆ ಮನೆಯಲ್ಲಿ ಕೂತ್ಕೊಂಡು ಹೆಂಗಸರಿಗೆ ಎಂತ ಕೆಲಸ ಉಂಟು ಅಂತ ಹೇಳ್ತಾರೆ ಕೆಲವರು. ಎಷ್ಟು ಮನೆ ಕ್ಲೀನ್ ಮಾಡಿದ್ರು ಸಾಕಾಗುದಿಲ್ಲ, ಕ್ಲೀನ್ ಮಾಡ್ತಾನೇ ಇರ್ಬೇಕು. ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಿಂದ ಹೋದ್ಮೇಲೆ ಅಲ್ಲಿಗೆ ಫಿನಿಶ್ ಆಗ್ತದಲ್ಲ. ಓ ಮೊಟ್ಟೆಯಲ್ಲಿ ಇದೆಲ್ಲ ಹಾಕಿ.
ಫ್ರೆಂಡ್ಸ್, ಇಷ್ಟೆಲ್ಲ ಕ್ಲೀನ್ ಆಯ್ತು ಇವತ್ತು. ನಮ್ಮ ಮನೆ ಅಡುಗೆ ರೂಮ್ ಆಯಿತು ಕ್ಲೀನ್. ಇವಾಗ ಎಗ್ ಕರಿ ಮಾಡುವಂತ ಎಗ್ ತಂದೆ. ಆರು ಎಗ್ ಬೇಯಿಸ್ಕೊಳ್ಬೇಕು. ಇವಾಗ ಮಾಡ್ತಾ ಇದ್ದೀನಿ ಎಗ್. ಇವಾಗ ಫಸ್ಟಿಗೆ ನಾವು ಬೇಯಿಸ್ಕೊಳ್ಳುವಲ್ಲ. ಓಕೆ, ಎಗ್ ಬೇಯಿಸ್ಕೊಳ್ಳುವಾಗ ಈಗ ನಮಗೆ ರಪ್ಪ ಎಗ್ ಸಿಪ್ಪೆ ಹೋಗಬೇಕು ಅಂದರೆ ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ತೇನೆ. ಎಗ್ ಬೇಯಿಸೋದು ಯಾವ ರೀತಿ ಅಂತ. ತುಂಬ ಈಸಿಯಾಗಿ ಎಗ್ ಸಿಪ್ಪೆ ಬಿಡಿಸಲಿಕ್ಕೆ ಆಗ್ತದೆ. ಇವಾಗ ನೋಡಿ, ನಾನು ಫಸ್ಟ್ ಗ್ಯಾಸು ಒಲೆ ಉರಿಸ್ಕೊಡ್ತೀನಿ, ಮೊಬೈಲ್ ಹಿಡ್ಕೊಂಡಾಗಲ್ಲ ಅದಕ್ಕೆ. ನೋಡಿ, ಇಲ್ಲಿ ನಾನು ಇವಾಗ ಎಗ್ ಬೇಯಿಸೋಕೆ ಇಟ್ಟಿದ್ದೀನಲ್ಲ, ಅದಕ್ಕೆ ಈರುಳ್ಳಿ ಸೊಪ್ಪು ಸಿಪ್ಪೆನ ಹಾಕಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಉಪ್ಪು ಉಂಟಲ್ಲ, ಉಪ್ಪು ತಗೊಂಡು ಸ್ವಲ್ಪ ಉಪ್ಪು ಹಾಕಬೇಕು. ಇಷ್ಟು ಉಪ್ಪು ಹಾಕಿದರೆ ಸಾಕು. ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಅದು ನೀರಿನ ಕಲರ್ ಚೇಂಜ್ ಆಗುವವರೆಗೂ ಬೇಯಿಸ್ಕೊಳ್ಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ. ಈ ಈರುಳ್ಳಿದ್ದು ಸಿಪ್ಪೆದು ನೀರದ್ದು ನೀರಲ್ಲಿ ಕಲರ್ ಬಿಡುತ್ತೆ, ಸ್ವಲ್ಪ ಹಳದಿ ಕಲರ್ ಆಗುತ್ತೆ. ಆವಾಗ ತೆಗ್ದು ಬೇಯ್ ಬೆಂದಿದೆ ಅಂತ ಗೊತ್ತಾಗುತ್ತೆ ನಮಗೆ. ಸಿಪ್ಪೆ ಎಲ್ಲ ಇದು ಮೊಟ್ಟೆದು ಸಿಪ್ಪೆ ಕೂಡ ಭಾಗ ಆಗಿರುತ್ತೆ, ಚೆನ್ನಾಗಿ ಬೇಯುತ್ತೆ. ಮೊಟ್ಟೆ ಯಾವ ರೀತಿ ಬೇಯಿಸೋದು ಅಂತ ನಾನು ನಿಮಗೆ ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಇಷ್ಟೇ ಐಟಮ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಷ್ಟೆ. ಬೇಯ್ತಾ ಇದೆ, ಅದು ಬೇಯಲಿ. ಓಕೆ, ಬನ್ನಿ ಹೊರಗಡೆ ಮನೆ ನೋಡಿ. ಇನ್ನು ಇಲ್ಲೆಲ್ಲ ಕ್ಲೀನ್ ಆಗಿದೆ ಸ್ವಲ್ಪ ಸ್ವಲ್ಪ. ಇವಾಗ ಮಳೆಗಾಲದಲ್ಲೆಲ್ಲ ಬೆಡ್ಶೀಟ್ ಒಣಗಲ್ಲ, ಅದಕ್ಕೆ ಇಲ್ಲಿ ತಂದು ಹಾಕಿದ್ದೀನಿ. ಸ್ವಲ್ಪ ಈ ಕಡೆ ಎಲ್ಲ ಗಾಳಿ ಎಲ್ಲ ಬರ್ತದಲ್ಲ. ನೋಡಿ ನಮ್ಮ ಇವತ್ತಿನ ವೆದರ್. ನಂದು ಇಷ್ಟೊತ್ತಾಯಿತು ಮನೆ ಕೆಲಸ ಎಲ್ಲ ಆಗಿ, ಅದೆಲ್ಲ ಕ್ಲೀನ್ ಮಾಡಿ, ಕಿಚನ್ ಕ್ಲೀನ್ ಮಾಡಿ, ಎಲ್ಲ ತೊಳೆದು, ಪಾತ್ರೆ ಎಲ್ಲ ತೊಳೆದು ಇಷ್ಟೊತ್ತಾಯಿತು. ಇವಾಗ ನೋಡಿ ಸಂಜೆ ಆಯಿತು, ಒಂದು ಐದುವರೆನೇನೋ ಆಯಿತು. ಇವಾಗ ಸಂಜೆ ಎಲ್ಲ ಹಕ್ಕಿಗಳ ಶಬ್ದ ಎಲ್ಲ ಕೇಳಿಸ್ತದೆ. ಇದೊಂದು ಹಕ್ಕಿ ಆವಾಗದಿಂದ ಕೂಗ್ತಾ ಉಂಟು. ನಮ್ಮ ಹೂಗಳೆಲ್ಲ ಬಿಟ್ಟಿದೆ ನೋಡಿ. ಇವಳು ಬಂದ್ಲು. ಇವಳನ್ನು ಜಾಸ್ತಿ ತೋರಿಸೋದಿಲ್ಲ, ಒಬ್ಳನ್ನು ತೋರಿಸಿ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ. ಇದು ಹೀರೆಕಾಯಿದು, ಮತ್ತು ಇದೊಂದು ಹೂವು ನೋಡಿ. ಎಲ್ಲ ಮಳೆ ಬಂದು ಹುಲ್ಲು, ನಾವು ತರಕಾರಿದು ಬೀಜ ಹಾಕಿ ಅಲಸಂದೆದ್ದು ಬಂದಿದೆ, ಮತ್ತೆ ಎಲ್ಲ ಬರಲೇ ಇಲ್ಲ. ಮತ್ತು ಇಲ್ಲಿಂದ ಸ್ವಲ್ಪ ನಾನು ಪಾಲಕ್ಕಿದ್ದು ಹಾಕಿದ್ದೆ, ಅದರಲ್ಲಿ ಒಂದೊಂದು ಪಾಲಕ್ ಬಂದಿದೆ ಅಷ್ಟೇ. ನೋಡಿ ಪಾಲಕ್. ವೆದರ್ ನೋಡಿ, ಮಳೆ ಬರುವಾಗಿದೆ, ಫುಲ್ಲು ಮೋಡ ಮೋಡ.
ನಮ್ಮ ನೋಡಿ ಫ್ರೆಂಡ್ಸ್, ಆಯಿತು ಫೈನಲ್ ಆಗಿ ಮನೆ ಅಡುಗೆ ಕೋಣೆ ಎಲ್ಲ ಕ್ಲೀನ್ ಆಗಿದೆ ನೋಡಿ. ಊಟ ಕೂಡ ಊಟ ಕೂಡ ಬೇಯಿಸಿ ಕೂಡ ಆಯಿತು, ಅನ್ನ ಆಯಿತು, ಅನ್ನ ರೆಡಿಯಾಗಿದೆ. ಇನ್ನು ಪದಾರ್ಥ ಒಂದಾಗಲಿಕ್ಕೆ ಉಂಟು. ಕಿಚನ್ ಅಂತೂ ಫುಲ್ ಕ್ಲೀನ್ ಆಗಿದೆ ಇವತ್ತು ನಮ್ಮದು. ಹಾಗೆ ನಾನು ಇಲ್ಲಿ ಮೊಟ್ಟೆ ಬೇಯಿಸಿಕ್ಕಿಟ್ಟಿದ್ದಲ್ಲ ನೋಡಿ, ಇಲ್ಲಿ ನೀವು ನೋಡ್ಬೋದು ನೋಡಿ ಯಾವ ರೀತಿ ಬಂದಿದೆ. ಕಲರ್ ಕೂಡ ಬಿಟ್ಟಿದೆ ಸಿಪ್ಪೆ ಹಾಕಿದ್ರಿಂದ. ಈರುಳ್ಳಿ ಸಿಪ್ಪೆ ಹಾಕಿದ್ದೀನಲ್ಲ, ಹಾಗೆ ಬೇಗ ಬೆಂದಿದೆ ನೋಡಿ. ಸಿಪ್ಪೆ ಕೂಡ ಯಾವ ರೀತಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದೇ ರೀತಿ ಬೇಯಿಸ್ಕೊಳ್ಬೇಕು ನೋಡಿ. ನಾನೊಂದು ಟ್ರಿಕ್ಸ್ ಹೇಳಿದ್ದು ನಿಮಗೆ ಎಲ್ಲರಿಗೂ, ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಇದೇ ರೀತಿ ಬೇಯಿಸ್ಕೊಂಡ್ರೆ ತುಂಬ ಈಸಿಯಾಗಿ ಮೊಟ್ಟೆ ಬೇಯುತ್ತೆ. ಹಾಕಿದ್ದೀನಿ ಉಪ್ಪು ಮತ್ತು ಈರುಳ್ಳಿ ಸೊಪ್ಪು, ಈ ಈರುಳ್ಳಿ ಸಿಪ್ಪೆ ಹಾಕಿದರೆ ಸಾಕು. ಓಕೆ ಫ್ರೆಂಡ್ಸ್, ನಾನು ಅದು ಅದರಷ್ಟಕ್ಕೆ ಇಲ್ಲಿ ಮತ್ತೆ ಪದಾರ್ಥ ಮಾಡೋದು ವಿಡಿಯೋ ಮಾಡ್ತೀನಿ. ಅದಕ್ಕೆ ಏನಿಲ್ಲ, ನಾನು ಇವತ್ತು ಮೊಟ್ಟೆ ಪದಾರ್ಥ ಮಾಡೋದು ಕಡ್ದು ಹಾಕಿ ಮಾಡಬೇಕು ಅಂತ ಹೊರಟಿದ್ದೀನಿ. ಅದಕ್ಕೆ ಏನೆಲ್ಲ ಬೇಕು ಅಂತ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೋರಿಸ್ತೀನಿ. ಇವಾಗ ನಾನು ಫ್ರೆಶ್ ಆಗಿ ಬರ್ತೀನಿ. ಫಸ್ಟ್ ಫ್ರೆಶ್ ಆಗಿ ಮತ್ತೆ ದೇವರಿಗೆ ದೀಪ ಇಡಬೇಕು. ದೇವರಿಗೆ ದೀಪ ಇಟ್ಟಾದ್ಮೇಲೆ ಮತ್ತೆ ಸಿಗ್ತೀನಿ. ಬಾಯ್. ಇವರನ್ನು ನೋಡಿ, ನಾನಿಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಇವರದ್ದು ಫೈಟ್ ಆಗ್ತಾ ಉಂಟು. ಇವರದ್ದು ನೋಡಿ, ಮಲಗೋಕೆ ಫೈಟ್ ಇಬ್ಬರದ್ದು. ಚಿಂಟು ಮಿಂಟು ಇಲ್ಲಿ ನೋಡಿ. ಹಾಂ ನೋಡಿ, ಇವರಿಬ್ರು ಸ್ನಾನ ಮಾಡಿ ಆಯ್ತು ಅವ್ರದ್ದು ಕೂಡ ನನ್ನ ಜೊತೆ ಚೆನ್ನಾಗಿ ಮುಖ ಒರೆಸ್ತಾ ಇದ್ದಾರೆ. ನಮ್ಮದು ಸ್ನಾನ ಆಯಿತು, ಫ್ರೆಶ್ ಆಗಿ ಬಂದೆ. ಈಗ ಫ್ರೆಶ್ ಆಗಿ ಆಯಿತು. ಬನ್ನಿ ದೇವರಿಗೆ ದೀಪ ಇಡು. ಎಷ್ಟು ಬೇಗ ಕತ್ಲಾಗುತ್ತೆ ಅಂತಿಲ್ಲ, ಕಪ್ಪೆಗಳ ಸೌಂಡು ಕೆರೆ ಕೆರೆ ಅಂತ. ಮಳೆಗಾಲ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆಕಾಶ. ದೇವರಿಗೆ ದೀಪ ಇಟ್ಟಾಯಿತು. ಇನ್ನು ಬನ್ನಿ ನಮ್ಮ ಅಡಿಗೆ ಕೆಲಸ ಮಾಡುವ.
ಮೊಟ್ಟೆ ಸಿಪ್ಪೆ ತೆಗಿಬೇಕಲ್ಲ ಈಗ. ತಣ್ಣಗಾಗಿದೆ ನೋಡು, ತಣ್ಣಗಾಗಿದೆ ನೋಡಿ, ಹೀಗೆ ಕಾಣಿಸ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಉಂಟು ನೋಡಿ. ತುಂಬ ಈಸಿಯಾಗಿ ಏಳ್ತಾ ಉಂಟು ಮೊಟ್ಟೆ ಸಿಪ್ಪೆ. ಬರ್ತೀನಿ. ಮೊಟ್ಟೆ ಸಿಪ್ಪೆ ಬಿಡಿಸುವ ಈಗ. ಮೊಟ್ಟೆ ಬೆಂದಿದಲ್ಲ, ಸಣ್ಣ ತಣ್ಣಗಾಗಿದೆ. ಈ ನೀರನ್ನು ತೆಗೆಯುವ ಈಗ. ಎಷ್ಟು ಈಸಿಯಾಗಿ ತೆಗಿಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ಈಸಿಯಾಗಿ ತೆಗಿಬೋದು. ತುಂಬಾ ಎಷ್ಟು ಚೆನ್ನಾಗಿ ತೆಗಿತಾ ಇದ್ದೀನಿ ನೋಡಿ. ತುಂಬಾನೇ ಈಸಿಯಾಗಿ ತೆಗಿಬೋದು ಇದು ಮೊಟ್ಟೆ ಸಿಪ್ಪೆ. ಈ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ನಾನು ಹೇಳೋದು ಹೇಗಿದೆ, ನಿಜಾನ ಸುಳ್ಳು ಅಂತ ಗೊತ್ತಾಗುತ್ತೆ ನಿಮಗೆ ಇವಾಗ. ಮೊಟ್ಟೆ ಸಿಪ್ಪೆ ಎಷ್ಟು ಚೆನ್ನಾಗಿ ಬಂತು ನೋಡಿ. ಸಿಂಪಲ್ ಆಗಿ ಮಾಡುವಂಥ ರೆಸಿಪಿ ಇದು, ಜಾಸ್ತಿ ಏನೇನಿಲ್ಲ ಇದಕ್ಕೆ. ಸ್ವಲ್ಪ ಅರಶಿನ, ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ. ಜೀರಿಗೆ ಯಾವಾಗಲೂ ಹುರಿದುಕೊಳ್ಬಾರ್ದು ಮಸಾಲೆಗೆ, ಅದು ಟೇಸ್ಟ್ ಬರಲ್ಲ ನಾನ್ ವೆಜ್ಜಿಗೆ. ಮೆಂತ್ಯ ಸ್ವಲ್ಪ, ಸ್ವಲ್ಪ ನಾವೇ ಹುಡಿ ಮಾಡಿಟ್ಟಿರುವಂಥ ಗರಂ ಮಸಾಲ ಪೌಡ್ರ್. ಸ್ವಲ್ಪ ಕೊತ್ತಂಬರಿ ಒಂದೆರಡು ಸ್ಪೂನು ಸಾಕು.
ರಪ್ಪ ಈಸಿಯಾಗಿ ಮಾಡುವಂಥ ಪದಾರ್ಥ, ಏನಿಲ್ಲ ಐಟಮ್ ಇಷ್ಟೇ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹುಳಿ ಸ್ವಲ್ಪ ಹಾಕಬೇಕು, ಹುಳಿ ಸ್ವಲ್ಪ ಸಾಕು, ಸ್ವಲ್ಪ ಹುಳಿ ಹಾಕಿದ್ದೆ. ಇವಾಗ ಎಷ್ಟು ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡಿ, ಸಾಕು ಇಷ್ಟು ಗ್ರೈಂಡ್ ಮಾಡ್ಕೊಂಡು. ಸ್ವಲ್ಪ ಆಯಿಲ್, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟು ಐಟಮ್ ಹಾಕಿ ಇವಾಗ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾವಿಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀವಿ. ಇವಾಗ ಇದು ಸ್ವಲ್ಪನೇ ಫ್ರೈ ಆಗ್ತಾ ಬಂತು. ನಾವಿವಾಗ ಇದು ಗ್ರೈಂಡ್ ಮಾಡಿಟ್ಟಿರುವಂಥ ಗ್ರೇವಿನ ಇದಕ್ಕೆ ಇದು ಫ್ರೈ ಆದ ಕೂಡಲೇ ಈ ಗ್ರೇವಿನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಎರಡು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿದರೆ ಸಾಕು. ತುಂಬಾ ಸುಲಭವಾಗಿ ಮಾಡುವಂಥ ಎಗ್ ಗ್ರೇವಿ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಇವಾಗ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಬರ್ತಾ ಇದೆ. ಆವಾಗಲೇ ನಾವಿಲ್ಲಿ ಎರಡು ಗ್ಲಾಸ್ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿ ಕುದಿ ಬರಬೇಕು, ಹಸಿ ಸ್ಮೆಲ್ ಹೋಗುವವರೆಗೂ ಕುದಿಸ್ಕೊಳ್ಬೇಕು. ಆಮೇಲೆ ನಾವು ಬೇಯಿಸಿಟ್ಟಿರುವಂಥ ಮೊಟ್ಟೆನ ಇದಕ್ಕೆ ಹಾಕಬೇಕು. ಮತ್ತು ಇದಕ್ಕೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ತುಂಬಾ ಸಖತ್ತಾಗಿ ಬಂದಿದೆ ಮಾತ್ರ ಈ ಗ್ರೇವಿ. ನಾನು ಇದರಲ್ಲಿ ಯಾವ ಮಸಾಲೆಯನ್ನು ಹುರಿದುಕೊಂಡಿಲ್ಲ, ಅಂದರೆ ಮೆಂತೆ ಮತ್ತು ಕೊತ್ತಂಬರಿನಷ್ಟೇ ಹುರಿದುಕೊಂಡಿರುವಂಥದ್ದು. ಮೆಣಸಾಗಲಿ ಜೀರಿಗೆ ಆಗಲಿ ಯಾವುದು ಹುರಿದುಕೊಂಡಿಲ್ಲ ಇದಕ್ಕೆ. ಇಷ್ಟು ಐಟಮ್ ಹಾಕಿ ನಾವು ಇವತ್ತು ಗ್ರೇವಿ ಮಾಡಿದ್ದೀವಿ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಊಟ ಮಾಡುವಾಗ. ಇವತ್ತಂತೂ ಸುಸ್ತಾಗಿ ಹೋಗಿತ್ತಲ್ಲ, ಅದಕ್ಕೆ ರಪ್ಪ ಈಸಿಯಾಗಿ ಮಾಡುವಂಥ ಒಂದು ಗ್ರೇವಿನ ಮಾಡಿಕೊಂಡೆ. ಕೊನೆಗೂ ನನ್ನ ಎಲ್ಲ ಕೆಲಸ ಮುಗೀತು, ಗ್ರೇವಿ ಕೂಡ ರೆಡಿ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಘಮ ಘಮ ಅಂತ ಬರ್ತಾಯಿದೆ.
ನೋಡಿ, ನಮ್ಮ ಮೊಟ್ಟೆ ಪೆರಡೆ.
ಹಾಗೆ ಓಕೆ, ಇಲ್ಲಿಗೆ ನನ್ನ ಇವತ್ತಿನ ದಿನಚರಿ ಮುಗೀತಾ ಬಂತು. ಇವತ್ತು ಫುಲ್ಲು ಕಿಚನ್ ಕ್ಲೀನಿಂಗ್ ಎಲ್ಲ ಆಯಿತು. ನೀವಂತೂ ಕಂಪ್ಲೀಟಾಗಿ ನೋಡಿದ್ದೀರಾ ಅನ್ಕೊತೀನಿ. Thank you for watching. ಇದೇ ರೀತಿ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.